ಎಸ್ಪೆಷಲಿ ಇದು ಪಿಗ್ಮೆಂಟೇಷನ್ ಇರೋರಿಗೆನೆ ಅದು ಡಿ ಐ ವೈ ಡ್ರಿಂಕು. ಇದನ್ನ ನೀವು ತಗೊಂಡು ಮೂರರಿಂದ ಆರು ತಿಂಗಳು ಒಳಗೆ ನಿಮ್ಮ ಪಿಗ್ಮೆಂಟೇಷನ್ ಅನ್ನ ಕಡಿಮೆ ಮಾಡ್ಕೊಳ್ಬೋದು. ಅದು ನಾವು ಮೇಲ್ಗಡೆಯಿಂದ ಮುಖಕ್ಕೆ ಯಾವುದೇ ಕ್ರೀಮು ಲೋಷನ್ ಏನು ಹಾಕದಲೇನೆ. Hi dear viewers, welcome back to my channel Jyothi's lifestyle. ಬನ್ನಿ ಬೇಗನೆ ಈ ಡಿ ಐ ವೈ ಡ್ರಿಂಕು ಮಾಡೋದನ್ನ ನೋಡೋಣ. ಈ ನೀವು ದಾಳಿಂಬೆ ಹಣ್ಣನ್ನ ನೋಡ್ತಾ ಇದ್ದೀರಾ. ದಾಳಿಂಬೆ ಹಣ್ಣಂತೂ ನಮ್ಮ ಒಂದು ಬ್ಲಡ್ ಇಂಪ್ರೂವ್ಮೆಂಟ್ ತುಂಬಾನೇ ಒಂದು ಹೆಲ್ಪ್ ಅಂತ ಹೇಳ್ಬೋದು. ನಮ್ಮ ಬಾಡಿಲಿ ಬ್ಲಡ್ ಅಂದ್ರೆ ಹಿಮೋಗ್ಲೋಬಿನ್ ಎಷ್ಟು ಜಾಸ್ತಿಯಾಗಿ ಎಷ್ಟು ಶುದ್ಧವಾಗಿ ಇರುತ್ತೆ ಅಷ್ಟು ನಾವು ಪಿಗ್ಮೆಂಟೇಷನ್ ಇಂದ ದೂರ ಇರ್ತೀವಿ. ಸೊ ನಾವಿಲ್ಲಿ ದಾಳಿಂಬೆ ಹಣ್ಣನ್ನ ಇಲ್ಲಿ ಜ್ಯೂಸ್ ಮಾಡಿ ಕುಡಿಯೋದಲ್ಲ, ಅಂದ್ರೆ ಈ ದಾಳಿಂಬೆ ಹಣ್ಣನ್ನ ಬಿಡಿಸಿ ಬೀಜಗಳನ್ನ ನಾವು ತಿಂದು ಈ ಸಿಪ್ಪೆಯಿಂದ ನಾವು ಡ್ರಿಂಕ್ ಅನ್ನ ಮಾಡೋಣ. ಇದೇ ಇದರ ಒಂದು ಆಂಟಿ ಪಿಗ್ಮೆಂಟೇಷನ್ ನ ಹೀರೋ ಅಂತಾನೆ ಹೇಳ್ಬೋದು. ಈ ಸಿಪ್ಪೆಯಲ್ಲಿ ಕಪ್ಪು ಕಪ್ಪಾಗಿರೋದು ಅಥವಾ ಹಾಳಾಗಿರೋ ಅಂಥದ್ದು ಇಂಥದ್ನೆಲ್ಲ ತೆಗೆದುಬಿಟ್ಟು ಈ ನನ್ನ ಕೈಯಲ್ಲಿ ಏನಿದೆ ಈ ಒಂದನ್ನ ಮಾತ್ರ ಯೂಸ್ ಮಾಡ್ಕೊಳ್ಳೋಣ. ಇದನ್ನ ನಾನು ಕಸಕ್ಕೆ ಹಾಕೊಳ್ತಾ ಇದ್ದೀನಿ. ಸೊ ಈ ಸಿಪ್ಪೆ ಏನಿತ್ತು ಇದನ್ನ ಚೆನ್ನಾಗಿ ಒಂದ್ಸರಿ ವಾಶ್ ಮಾಡ್ಕೊಂಡು ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಇದಕ್ಕೆ ನಾವು ಒಂದು ಮಿಕ್ಸಿ ಜಾರಿಗೆ ಟ್ರಾನ್ಸ್ಫರ್ ಮಾಡಿಕೊಂಡು ಒಂದು ಅರ್ಧ ಗ್ಲಾಸ್ ಅಷ್ಟು ನೀರನ್ನ ಇದಕ್ಕೆ ಸೇರಿಸ್ಕೊಳ್ಳೋಣ. ಸೇರಿಸ್ಕೊಂಡು ಇದನ್ನ ಒಂದು ಪೇಸ್ಟ್ ರೀತಿಯಾಗಿ ನಾವು ಕನ್ವರ್ಟ್ ಮಾಡ್ಕೊಳ್ಳೋಣ. ಅಂದ್ರೆ ಪೇಸ್ಟ್ ಮಾಡ್ಕೊಂಡು ಬರೋಣ. ಆ ಪೇಸ್ಟ್ ಮಾಡ್ಕೊಂಡು ಬಂದು ಇದರಲ್ಲಿ ತುಂಬಾನೇ ಹೇರಳವಾಗಿ ನಮಗೆ ದಾಳಿಂಬೆ ಸಿಪ್ಪೆಯಲ್ಲಿ ವಿಟಮಿನ್ ಸಿ ಇರುತ್ತೆ. ಅಂದ್ರೆ ಆರು ಗುಣದಷ್ಟು ಹೆಚ್ಚು ವಿಟಮಿನ್ ಸಿ ಇರುತ್ತೆ. ಸೊ ಇದು ನಮಗೆ ಗೊತ್ತಿಲ್ಲದೆ ನಾವು ಇಷ್ಟು ದಿನ ದಾಳಿಂಬೆ ಸಿಪ್ಪೆಯನ್ನ ಬಿಸಾಕ್ಬಿಡ್ತಿದ್ವಿ ಅಲ್ವಾ? ಸೊ ಇನ್ ಮುಂದೆ ಬಿಸಾಕೋದ್ ಬೇಡ, ಇದನ್ನ ಕಂಟಿನ್ಯೂಸ್ ಆಗಿ ಯೂಸ್ ಮಾಡಿ ನೋಡಿ. ಮೂರರಿಂದ ಆರು ತಿಂಗಳಿಗೆ ನಿಮ್ಗೊಂದು ಒಳ್ಳೆ ರಿಸಲ್ಟು ಬರುತ್ತೆ. ಈ ರೀತಿಯಾಗಿ ಚೆನ್ನಾಗಿ ಒಂದು ಬಟ್ಟೆಯಲ್ಲಿ ಅಥವಾ ಸ್ಟ್ರೈನರ್ ಅಲ್ಲಿ ಸ್ಟ್ರೈನ್ ಮಾಡ್ಕೊಳ್ಬೇಕು. ಸ್ಟ್ರೈನ್ ಮಾಡ್ಕೊಂಡು ಈ ರೀತಿಯಾಗಿ ರಸ ಏನಿದೆ ನಮ್ಗೆ ಈ ರಸವನ್ನ ಮಾತ್ರ ನಾವು ಒಂದು ಸೈಡಲ್ಲಿ ಗ್ಲಾಸಲ್ಲಿ ತಗೊಂಡು ಸೈಡಲ್ಲಿ ಇಟ್ಕೊಂಡ್ಬಿಡೋಣ. ಇದು ಒಂದು ಆದ್ರೆ ಇನ್ನೂ ಒಂದು ನಾವು ಡ್ರಿಂಕ್ ಅನ್ನ ರೆಡಿ ಮಾಡ್ಬೇಕಾಗತ್ತೆ. ಅದು ರೆಡಿ ಮಾಡಿದ್ಮೇಲೆ ನಮ್ಗೆ ಫುಲ್ ಇದರ ಒಂದು ಪ್ರೋಸೆಸ್ ಮುಗ್ದೋಗುತ್ತೆ. ಮತ್ತೆ ಇನ್ನೊಂದು ಏನಂದ್ರೆ ಇದನ್ನ ನಾವು ದಿನಾ ಮಾಡ್ಕೊಳ್ಬೇಕಾಗತ್ತೆ. ದಿನಾ ಮಾಡ್ಕೊಳ್ಳಿಕ್ಕೆ ನಿಮ್ಮ ಹತ್ರ ಟೈಮ್ ಇದ್ರೆ ಮಾತ್ರ ಮುಂದೆ ವಿಡಿಯೋ ನೋಡಿ. ಅಕಸ್ಮಾತ್ ನಮ್ಮ ಹತ್ರ ಟೈಮ್ ಇಲ್ಲ, ನಾವು ಇಷ್ಟು ಮಾಡ್ಲಿಕ್ಕೆ ಆಗೋದಿಲ್ಲ, ನಾವು ಸ್ವಲ್ಪ ಬ್ಯುಸಿ ಪರ್ಸನ್ ಅಂದ್ರೆ ಖಂಡಿತ ಈ ಒಂದು ಮಾಡ್ಲಿಕ್ಕೆ ಹೋಗಬೇಡಿ. ಯಾಕೆಂದ್ರೆ ಇದು ಡೈಲಿ ಡೈಲಿ ಮಾಡಿಕೊಂಡು ಕುಡಿಯೋ ಅಂಥದ್ದು. ಸೊ ಅದಕ್ಕೋಸ್ಕರ ನೆಕ್ಸ್ಟು ನಾನೀಗೊಂದು ಪಾತ್ರೆಗೆ ಒಂದು ನಾಲ್ಕರಿಂದ ಐದು ಕಾಳುಮೆಣಸುಗಳನ್ನು ಹಾಕೊಳ್ತಾ ಇದ್ದೀನಿ. ಕಾಳುಮೆಣಸು ನಾವು ಏನಕ್ಕೆ ಹಾಕೊಳ್ತಾ ಇದ್ದೀವಿ ಅಂದರೆ ಇದರಲ್ಲಿ ಪೆಪರಿನ್ ಅನ್ನೋ ಒಂದು ಅಂಶ ಇರೋದ್ರಿಂದ ಇದರಲ್ಲಿ ನಾವು ಏನೇ ಇನ್ನು ಬೇರೆ ಇಂಗ್ರೀಡಿಯೆಂಟ್ಸ್ ಹಾಕೋದ್ರಿಂದ ಇದು ನಮ್ಮ ದೇಹಕ್ಕೆ ಅಬ್ಸರ್ವ್ ಮಾಡ್ಕೊಳ್ಳಿಕ್ಕೆ ಹೆಲ್ಪ್ ಮಾಡುತ್ತೆ. ನೆಕ್ಸ್ಟು ನಾನಿಲ್ಲಿ ಎರಡು ಏಲಕ್ಕಿಯನ್ನ ಹಾಕೊಂಡಿದ್ದೀನಿ. ಏಲಕ್ಕಿ ಚಿಕ್ಕ ಏಲಕ್ಕಿ ಬರುತ್ತಲ್ಲ ಅದನ್ನ ಹಾಕೊಳ್ಬೇಕು. ಎರಡು ಏಲಕ್ಕಿ, ಇದು ಏಲಕ್ಕಿ ಅಂತೂ ತುಂಬಾನೇ ದೇಹಕ್ಕೆ ತಂಪು ಕೊಡುತ್ತೆ. ತಂಪು ಕೊಡೋದ್ರಿಂದ ನಮ್ಮ ದೇಹದಲ್ಲಿ ಏನಾದ್ರೂ ಈ ಪಿತ್ತದ ಅಂಶದಿಂದ ಅಂದ್ರೆ ಹೀಟ್ ಜಾಸ್ತಿ ಆಗಿ ಅದರಿಂದ ಏನಾದ್ರು ಪಿಗ್ಮೆಂಟೇಷನ್ ಬರ್ತಿದ್ರೆ ಅದು ಕಡಿಮೆ ಮಾಡ್ಲಿಕ್ಕೆ ಹೆಲ್ಪ್ ಮಾಡುತ್ತೆ. ಸೊ ಹಾಗಾಗಿ ಎರಡು ಏಲಕ್ಕಿಯನ್ನ ಹಾಕೊಂಡಿದ್ದೀನಿ. ಮತ್ತೆ ನೆಕ್ಸ್ಟ್ ಅರ್ಧ ಟೇಬಲ್ ಸ್ಪೂನ್ ಅಷ್ಟು ಚಕ್ಕೆ ಪುಡಿಯನ್ನ ಹಾಕೊಂಡಿದ್ದೀನಿ. ಚಕ್ಕೆ ಪುಡಿ ನಾವು ಏನಕ್ಕೆ ಸೇರಿಸ್ಕೊಳ್ಬೇಕು ಅಂದ್ರೆ ಇದು ನಮ್ಮ ಒಂದು ಮೆಟಬಾಲಿಸಮ್ ಸಿಸ್ಟಮ್ ಅನ್ನ ಚೆನ್ನಾಗಿ ಮಾಡುತ್ತೆ, ಮತ್ತೆ ಬಾಡಿನ ಎನ್ಹಾನ್ಸ್ ಮಾಡುತ್ತೆ, ಮತ್ತೆ ಬಾಡಿಲಿ ಅಬ್ಸರ್ವೇಷನ್ ಅನ್ನ ಮಾಡ್ಕೊಳ್ಳಿಕ್ಕೆ ಹೆಲ್ಪ್ ಮಾಡುತ್ತೆ. ನಾವ್ ಏನೇ ತಿಂದ್ರು ಅಂದ್ರೆ ಇದ್ರಲ್ಲಿ ನಾವ್ ಏನ್ ಸೇರ್ಸಿರ್ತೀವಿ ಆ ಎಲ್ಲಾ ಒಂದು ಅಂಶವನ್ನ ಒಳಗೆ ನೀಟಾಗಿ ಅಬ್ಸರ್ವ್ ಆಗ್ಲಿಕ್ಕೆ ಹೆಲ್ಪ್ ಮಾಡುತ್ತೆ. ನೆಕ್ಸ್ಟ್ ನಾವು ಇಲ್ಲಿ ಕಡಲೆಕಾಳು, ಈ ಕಪ್ಪು ಕಡಲೆಕಾಳು ಬರುತ್ತಲ್ಲ ಅದನ್ನ ತಗೊಂಡಿದ್ದೀನಿ. ಅದು ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಕಾಳು ತಗೊಂಡ್ರೆ ಸಾಕು. ರಾತ್ರಿ ನೆನೆ ಹಾಕಿ ಬೆಳಗ್ಗೆ ನಾವು ಇದನ್ನ ಏನ್ ನೆನೆ ಹಾಕಿದ್ವಿ ಅದ್ರ ಸಮೇತನೇ ನಾನು ನೀರನ್ನ ಸೇರಿಸ್ಕೊಂಡಿದ್ದೀನಿ. ಕಡಲೆಕಾಳನ್ನ ಏನಕ್ಕೆ ಹಾಕೊಂಡ್ವಿ ಅನ್ನೋದನ್ನ ಹೇಳ್ತೀನಿ. ಕಪ್ಪು ಕಡಲೆಕಾಳಲ್ಲಿ ತುಂಬಾ ಒಂದ್ ತುಂಬಾ ಅಂದ್ರೆ ತುಂಬಾನೇ ಪ್ರೋಟೀನ್ ಇರುತ್ತೆ. ಅದ್ರಲ್ಲೂ ಈ ಕಡಲೆಕಾಳಿನ ಸಿಪ್ಪೆ ಇರುತ್ತಲ್ಲ, ಈ ಸಿಪ್ಪೆನಲ್ಲಿ ಕ್ಯಾರೋಟಿನ್ ಪ್ರೋಟೀನ್ ಅನ್ನೋ ಒಂದು ಅಂಶ ಇರುತ್ತೆ. ಈ ಅಂಶ ನಮ್ಗೆ ಸ್ಕಿನ್ಗೆ ತುಂಬಾ ಒಂದು ಉಪಯುಕ್ತವಾಗಿರುವಂತ ಒಂದು ಅಂಶ. ಸೊ ನಾವ್ ಈ ಕಡಲೆಕಾಳನ್ನ ಯೂಸ್ ಮಾಡ್ತಾ ಇದೀವಿ. ಈ ನಾಲ್ಕು ವಸ್ತುಗಳನ್ನ ಅಂದ್ರೆ ನಾಲ್ಕರಿಂದ ಐದು ಕಾಳುಮೆಣಸು, ಎರಡು ಚಿಕ್ಕ ಏಲಕ್ಕಿ, ಮತ್ತೆ ಇಪ್ಪತ್ತರಿಂದ ಇಪ್ಪತ್ತೈದು ಕಾಳಷ್ಟು ಕಡಲೆಕಾಳು ನೆನೆಸಿರುವಂತದ್ದು, ಮತ್ತೆ ಅರ್ಧ ಟೇಬಲ್ ಸ್ಪೂನ್ ಅಷ್ಟು ಚಕ್ಕೆ ಪುಡಿ. ಇಷ್ಟನ್ನು ಹಾಕಿ ಒಂದು ಗ್ಲಾಸ್ ನೀರನ್ನ ಹಾಕಿ, ನಾನಿಲ್ಲಿ ಒಂದು ಮುಕ್ಕಾಲ್ ಅಂದ್ರೆ ಚಿಕ್ಕ ಗ್ಲಾಸ್ ಅಲ್ಲಿ ಒಂದು ಮುಕ್ಕಾಲ್ ಗ್ಲಾಸ್ ತಗೊಂಡಿದ್ದೀನಿ. ಸೊ ನೀವು ದೊಡ್ಡ ಗ್ಲಾಸ್ ತಗೊಂಡ್ರೆ ಒಂದ್ ಗ್ಲಾಸೇ ಬರುತ್ತೆ. ಇದು ಅರ್ಧ ಆಗೋ ತನಕ ನಾವ್ ಇದನ್ನ ಕಡಿಮೆ ಉರಿಲಿ ಸಿಮ್ಮಲ್ಲಿ ನಾವು ಇದನ್ನ ಕಾಯಿಸ್ಬೇಕು. ಸೊ ಇದು ಅರ್ಧ ಆಗಿದೆ, ನೋಡ್ತಾ ಇದ್ದೀರಲ್ಲ, ಮುಕ್ಕಾಲ್ಗಿಂತ ಸ್ವಲ್ಪ ಕಮ್ಮಿ ಇದೆ. ಇಷ್ಟು ಆದ್ರೆ ನಮ್ಗೆ ಸಾಕು. ಬೇಕಿದ್ರೆ ಬಿಸಿ ಬಿಸಿಯಾಗೆ ನಾವು ಇದನ್ನ ಮಿಕ್ಸಿ ಮಾಡ್ಕೋಬಹುದು. ಆದ್ರೆ ನನ್ನ ಸಜೆಷನ್ ಖಂಡಿತ ಬಿಸಿ ಬಿಸಿ ಮಾಡೋದ್ ಬೇಡ, ಸ್ವಲ್ಪ ತಣ್ಣಗಾದ ನಂತರ ನಾವು ಮಾಡ್ಕೊಳ್ಬೋದು. ಸೊ ನನಗೆ ತಣ್ಣಗಾಗಿದೆ, ಈಗ ನಾನು ಇದನ್ನ ಮಿಕ್ಸಿ ಮಾಡ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಇದನ್ನ ಪೇಸ್ಟ್ ಮಾಡ್ಕೊಳ್ಬೇಕು. ನಾನಿಲ್ಲಿ ನೀರನ್ನ ಸಪರೇಟ್ ಮಾಡ್ಕೊಂಡು ಈ ಕಾಳು ಕಾಳು ಮೆಣಸು ಏನಿತ್ತು ಇದನ್ನ ಮೊದಲು ಮಿಕ್ಸಿ ಮಾಡ್ಕೊಂಡು ಬರ್ತೀನಿ. ತುಂಬಾನೇ ಒಂದು ಹೆಲ್ದಿ ಅಂತಾನೆ ಹೇಳ್ಬೋದು. ಖಂಡಿತ ಟ್ರೈ ಮಾಡಿ. ಇದರಲ್ಲಿ ನಮ್ಗೆ ಲಾಸ್ ಆಗುವಂಥದ್ದು ಏನೂ ಇಲ್ಲ. ಅಕಸ್ಮಾತ್ ನಿಮ್ ಬಾಡಿಗೆ ಸೂಟ್ ಆಗ್ತಾ ಇಲ್ಲ, ಒಂದ್ ಟೂ ಡೇಸ್ ತಗೊಂಡ್ರಿ ನನ್ಗೆ ಇನ್ನೇನೋ ಆಗ್ತಾ ಇದೆ ಅನ್ನೋದಾದ್ರೆ ಇದನ್ನ ನಿಲ್ಸ್ಬಿಡಿ. ಏನೂ ಆಗ್ಲಿಕ್ಕಿಲ್ಲ, ಸೈಡ್ ಎಫೆಕ್ಟ್ಸ್ ಏನೂ ಇರಲ್ಲ. ಯಾಕೆಂದ್ರೆ ತಂಪಿರೋದು ಇದೆ, ಹೀಟ್ ಇರುವಂತದ್ದು ಇದೆ. ಸೊ ಇದು ಬಾಡಿನ ಬ್ಯಾಲೆನ್ಸ್ ಮಾಡುತ್ತೆ. ಪೇಸ್ಟ್ ಮಾಡ್ಕೊಂಡು ಬಂದಿದ್ದೀನಿ ಇವಾಗ. ಈಗ ಈ ನಾನೇನು ನೀರ್ ಮಿಕ್ಸ್ ಸಪರೇಟ್ ಇಟ್ಟಿದ್ದೆ ಆ ನೀರು ಮತ್ತೆ ಮಾಡಿ ಇಟ್ಕೊಂಡಿದ್ವಲ್ಲ ದಾಳಿಂಬೆ ಸಿಪ್ಪೆಯ ಒಂದು ನೀರನ್ನ, ಅದು ಮತ್ತೆ ಇದು ಎರಡನ್ನು ಮಿಕ್ಸ್ ಮಾಡಿ ಎರಡು ತಣ್ಣಗಾದ ನಂತರನೇ ನಾವು ಮಿಕ್ಸ್ ಮಾಡ್ಬೇಕಾಗತ್ತೆ. ಇದನ್ನ ನಾವು ಗಮನದಲ್ಲಿ ಇಟ್ಕೊಳ್ಬೇಕು. ಇದನ್ನ ಚೆನ್ನಾಗಿ ಒಂದ್ಸಾರಿ ಮಿಕ್ಸಿ ಒಂದ್ ಒಂದ್ಸಾರಿ ಮಿಕ್ಸ್ ಮಾಡಿ ಆ ನೋಡ್ತಾ ಇದ್ರಲ್ಲ, ಸ್ವಲ್ಪ ಏನಾದ್ರು ಕಡಲೆಕಾಳು ತರಿ ತರಿ ಆ ಥರ ಏನಾದ್ರೂ ಬಾಯಿಗೆ ಸಿಕ್ಕಿದ್ರೆ ತೊಂದರೆ ಇಲ್ಲ, ಅಗದ್ಕೊಂಡು ತಿನ್ಬೋದು. ಯಾಕೆಂದ್ರೆ ಇದು ಬೆಂದಿರುತ್ತೆ, ಅದಕ್ಕೋಸ್ಕರ. ಆ ಇದಕ್ಕೆ ನಾವು ಬಿಳಿ ಕಲ್ಸಕ್ಕರೆ ಅಂದ್ರೆ ದಾರದ್ದು ದಾಗವಾಲಿ ಮಿಶ್ರಿ ಅಂತ ಹೇಳ್ತಾರೆ, ಅದನ್ನ ಹಾಕೋಬಹುದು. ಇಲ್ಲ ಅಂದ್ರೆ ಜೇನುತುಪ್ಪ ಕೂಡ ಹಾಕೋಬಹುದು. ನಾನಿಲ್ಲಿ ಒಂದು ಸ್ಪೂನಷ್ಟು ಜೇನುತುಪ್ಪನ ಸೇರಿಸ್ಕೊಂಡಿದ್ದೀನಿ. ಇದನ್ನ ಯಾವ ರೀತಿ ತಗೊಳ್ಬೇಕು ಅಂದ್ರೆ ಖಾಲಿ ಹೊಟ್ಟೆಯಲ್ಲಿ ದಿನಾ ಬೆಳಗ್ಗೆ ತಗೊಳ್ಬೇಕು. ಮೂರರಿಂದ ಆರು ತಿಂಗಳು ತಗೊಳ್ಳಿ. ಮುಖಕ್ಕೆ ಏನು ಹಚ್ಚೋದು ಬೇಡ. ಇಲ್ಲ ನಾನು ಹಚ್ತೀನಿ ಅಂದ್ರೆ ಹಚ್ಕೊಳ್ಬೋದು, ಏನು ತೊಂದರೆ ಇಲ್ಲ. ಆದ್ರೆ ಹಚ್ಚದಲ್ಲೇನೆ ಪಿಗ್ಮೆಂಟೇಷನ್ ಅನ್ನ ಕಾಯಿಲೆಯನ್ನ ಬುಡ ಸಮೇತ ತೆಗೆಯುವಂತ ಶಕ್ತಿ ಇದಕ್ಕೆ ಇದೆ. ಆ ಒಂದ್ ಎರಡು ದಿನ ಯೂಸ್ ಮಾಡಿ, ದಿನಕ್ಕೆ ಎರಡು ಸರಿ ಸಾಧ್ಯ ಆದ್ರೆ ಕುಡೀರಿ. ಇಲ್ಲ ನಮ್ಮ ಹತ್ರ ಅಷ್ಟು ಟೈಮ್ ಇಲ್ಲ ಅಂದ್ರೆ ದಿನಕ್ಕೆ ಒಂದ್ ಸಾರಿ ಆದ್ರೂ ಇದನ್ನ ಮಾಡ್ಕೊಂಡು ಕುಡೀರಿ. ಒಂದ್ ಟೂ ಡೇಸ್ ಕುಡ್ದು ನೋಡಿ, ನಿಮ್ಗೆ ಏನಾದ್ರು ಸೂಟ್ ಆಗ್ಲಿಲ್ಲ ಅಂದ್ರೆ ಇದನ್ನ ಬಿಟ್ಬಿಡಿ. ಬೇರೆ ನಾನು ಸುಮಾರು ಡ್ರಿಂಕ್ಸ್ ಗಳನ್ನ ನನ್ನ ಚಾನಲ್ ಅಲ್ಲಿ ವಿಡಿಯೋಸ್ಗಳಲ್ಲಿ ಇದೆ, ಸೊ ನೀವು ಬೇರೆನೂ ಟ್ರೈ ಮಾಡ್ಬೋದು. ಸೊ ಡಿಯರ್ ವ್ಯೂವರ್ಸ್, ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಸ್ವಲ್ಪನಾದ್ರೂ ಇಷ್ಟ ಆಗಿತ್ತು ಅನ್ನೋದಾದ್ರೆ ಫ್ರೆಂಡ್ಸು ರಿಲೇಷನ್ಸಿಗೂ ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಫೀಡ್ಬ್ಯಾಕ್ ಅನ್ನ ಕೊಡೋದನ್ನ ಖಂಡಿತ ಮರಿಬೇಡಿ. ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. Thank you for watching. Have a nice day. Take care. Bye bye.